ಹಾಯ್, ಹಲೋ, ನಮಸ್ಕಾರ. ನಾನಿಲ್ಲಿ ನೂಡಲ್ಸ್ನ ರೀಪ್ಲೇಸ್ ಮಾಡಿ ಚಪಾತಿ ನೂಡಲ್ಸ್ನ ಮಾಡೋಕೆ ಹೊರಟಿದ್ದೀನಿ. ಚಪಾತಿ ಏನಾದರೂ ಮಿಕ್ಕಿದರೆ ನಾವು ಈ ಥರ ಮಾಡ್ಕೋಬೋದು, ಅಥವಾ ಚಪಾತಿಯಿಂದ ಚಪಾತಿ ನೂಡಲ್ಸ್ ಮಾಡಲೇಬೇಕು ಅಂತಂದರೆ ಚಪಾತಿನ ಬೇಯಿಸಿ ಈ ಥರ ಕಟ್ ಮಾಡಿಕೊಂಡು ಕೂಡ ಮಾಡ್ಬೋದು. ಚಪಾತಿನ ಈ ಥರ ನೂಡಲ್ಸ್ ಥರ ಕಟ್ ಮಾಡ್ಕೊಬೇಕು. ಕತ್ರಿ ಇದ್ದರೆ ನಾರ್ಮಲ್ ಸಿಸರಲ್ಲೂ ಕಟ್ ಮಾಡ್ಕೊಬೋದು. ನೀವು ಚಾಕಲ್ಲಿ ಕಟ್ ಮಾಡ್ಕೊಳ್ಳೋಕೆ ಹೋದರೆ ಅದು ನಿಧಾನ ಆಗೋಗುತ್ತೆ. ಈ ಸಿಸರ್ ಬೆಟರ್ ಅಂತ ಹೇಳ್ಬೋದು. ಮಕ್ಳಿಗೆ ಆ ಥರ ಪ್ಯಾಕ್ ಫುಡ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಈ ಥರ ಮನೇಲಿ ಹೆಲ್ದಿಯಾಗಿರೋ ಫುಡ್ನ ಪ್ರಿಪೇರ್ ಮಾಡಿ ಅದನ್ನು ರೀಪ್ಲೇಸ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಯಾಕೆಟ್ ಮ್ಯಾಗಿಯಿಂದ ಮಕ್ಕಳು ಆರೋಗ್ಯ ಕೆಡೋದಲ್ಲದೆ ಅದರಿಂದ ಕಾಯಿಲೆ ಕೂಡ ಬರೋ ಚಾನ್ಸಸ್ ಇರುತ್ತೆ. ಸೊ ಅದನ್ನೆಲ್ಲ ಕಮ್ಮಿ ಮಾಡಿ ಮನೇಲಿ ಹೆಲ್ದಿಯಾಗಿ ಮಾಡಿಕೊಂಡು ಹೆಲ್ದಿಯಾಗಿರಿ ಅಂತ ಹೇಳ್ತೀನಿ. ನಾನಿಲ್ಲಿ ಚಪಾತಿ ನೂಡಲ್ಸ್ ಮಾಡೋಕ್ಕೆ ಒಂದು ಕಡಾಯಿಗೆ ಎಣ್ಣೆ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಶುಂಠಿ ಬೆಳ್ಳುಳ್ಳಿನ ಪುಟ್ಟದಾಗಿ ಕಟ್ ಮಾಡಿ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಕಟ್ ಮಾಡ್ಕೊಂಡಿರೋ ತರಕಾರಿನ ಆ್ಯಡ್ ಮಾಡ್ಕೊತೀನಿ. ತರಕಾರಿಗಳನ್ನ ಇದು ಅದೇ ಆಯಿಲಲ್ಲೇ ಫ್ರೈ ಮಾಡ್ಕೊಬೇಕು. ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ನಾನು ಟೊಮೆಟೊನ ಆ್ಯಡ್ ಮಾಡ್ಕೊತೀನಿ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪ್ಯಾಕ್ಡ್ ಆಗಿರೋ ಮ್ಯಾಗಿ ತಿನ್ನೋದ್ರಿಂದ ಮಕ್ಕಳು ಆರೋಗ್ಯ ಕೆಡೋದಲ್ಲದೆ ಮಕ್ಕಳಿಗೆ ಕಾಯಿಲೆ ಬರೋ ಚಾನ್ಸಸ್ ಕೂಡ ಇರುತ್ತೆ. ಆ ಮ್ಯಾಗಿ ಮಾಡೋದು ಬದಲು ಈ ಥರ ನೂಡ್ ಚಪಾತಿಯಿಂದ ನೂಡಲ್ಸ್ ಮಾಡೋದ್ರಿಂದ ಹೆಲ್ದಿಯಾಗೂ ಇರ್ಬೋದು, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ತರಕಾರಿ ಎಲ್ಲ ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತೀನಿ. ಅದಾದ ನಂತರ ಒಂದು ಪುಟ್ಟ ಗ್ಲಾಸಲ್ಲಿ ನೀರನ್ನ ಆ್ಯಡ್ ಮಾಡ್ಕೊತೀನಿ, ತರಕಾರಿ ಬೇಯಲಿ ಅಂತ ಅಷ್ಟೇ. ನಾನಿಲ್ಲಿ ಮನೇಲೇ ಮಾಡಿರುವಂತಹ ಮೆಣಸಿನ್ಕಾಯಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗೆ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಕಟ್ ಮಾಡಿಟ್ಟಿರೋ ಮ್ಯಾಗಿನ ಅಂದರೆ ಚಪಾತಿ ನೂಡಲ್ಸ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ತೊಗೊಂಡು ಹಾಕ್ಕೊಳ್ಳಿ. ಈ ಥರನೇ ನೂಡಲ್ಸ್ನ ಹಾಕಿ ಮಿಕ್ಸ್ ಮಾಡಿದರೆ ಚಪಾತಿ ನೂಡಲ್ಸ್ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ. ಒಂದು ಹೂವು ಮತ್ತೊಂದು ಹೂವಿನೊಂದಿಗೆ ಸ್ಪರ್ಧೆಗಿಳಿಯುವುದಿಲ್ಲ, ಸುಂದರವಾಗಿ ಅರಳುವುದಷ್ಟೇ ಅವುಗಳ ಕೆಲಸ. ನಮ್ಮ ವ್ಯಕ್ತಿತ್ವವೂ ಹಾಗೇ ಇರಬೇಕು. Take care, bye bye, keep watching.